ಮದುವೆ ಆಗಿ ಎಷ್ಟು ವರ್ಷ ಆಗಿದೆ?
Three years ಆಗಿದೆ.
Three years complete.
ಇಲ್ಲಿ ನಮ್ಮ ಗರ್ಭಗುಡಿಗೆ ಬರೋಕ್ಕಿಂತ ಮುಂಚೆ ಬೇರೆ ಕಡೆ ಎಲ್ಲಾದರೂ ಕನ್ಸಲ್ಟೇಷನ್ ಮಾಡಿದ್ರಾ?
ಕನ್ಸಲ್ಟೇಷನ್ ಅಂದರೆ ಥೈರಾಯ್ಡ್ ಇತ್ತು.
ಟ್ರೀಟ್ಮೆಂಟ್ ವೈಸ್ ಏನೇನೋ ತೊಗೊಂಡಿದ್ರ?
ಇಲ್ಲ, ಥೈರಾಯ್ಡ್ ಇತ್ತು ಅಂತ ತೋರಿಸ್ತಾ ಇದ್ವಿ. ಅಂದರೆ ಒನ್ ಟೈಮ್ ಪೀರಿಯಡ್ಸ್ ಮಿಸ್ ಆಗಿತ್ತು. ಅದಾದಮೇಲೆ ಟೆಸ್ಟ್ ಮಾಡ್ಸೋಕೆ ಹೋಗಿದ್ವಿ, ಪ್ರೆಗ್ನೆನ್ಸಿ ಟೆಸ್ಟ್. ಅವಾಗ ಥೈರಾಯ್ಡ್ ಇದೆ ಅಂತ ಗೊತ್ತಾಯಿತು. ಅದರ ಟ್ರೀಟ್ಮೆಂಟ್ ತೊಗೋತಾ ಇದ್ವಿ. ಆದಮೇಲೆ ಒನ್ ಒನ್ ಇಯರ್ ಟ್ರೈ ಮಾಡಿದ್ವಿ. ಸೊ ಅದಾದಮೇಲೆ ನೆಕ್ಸ್ಟು ಡೈರೆಕ್ಟ್ ಇಲ್ಲಿ
GarbhaGudi ನಿಮ್ಗೆ ಹೇಗೆ ಗೊತ್ತಾಯ್ತು ಸರ್?
ಗೂಗಲಲ್ಲಿ ನೋಡ್ಬಿಟ್ಟು.
ಇಲ್ಲಿ ಯಾವ ಟ್ರೀಟ್ಮೆಂಟ್ ತೊಗೊಂಡಿದ್ರಿ ma'am?
I U I treatment ತಗೊಂಡಿದ್ವಿ.
I U I treatment. ಮತ್ತು ನಮ್ಮ ಡಾಕ್ಟರ್ಸ್ ಕಡೆಯಿಂದ, ನಮ್ಮ ಸ್ಟಾಫ್ ಕಡೆಯಿಂದ, ನಮ್ಮ ನರ್ಸಿಂಗ್ ಟೀಮಿಂದ ಏನಾದರೂ ಶೇರ್ ಮಾಡಬೇಕಂತ ಇದ್ದೀರಾ?
ಆಕ್ಚುಲಿ ಮ್ಯಾಮ್ ಬಗ್ಗೆ ತುಂಬಾ ಹೇಳ್ಬೇಕು. ಫುಲ್ ಮ್ಯಾಮ್ ಫುಲ್ ಕೋಪರೇಟಿವ್ ಆಗಿದ್ರು. ಏನ್ ಡೌಟ್ಸ್ ಇದ್ರೇನು ಕ್ಲಿಯರ್ ಮಾಡ್ತಿದ್ರು. ನಂಗೆ ಒನ್ ಮಂತ್ಗೆ ಪಾಸಿಟಿವ್ ರಿಸಲ್ಟ್ ಬಂದಿದೆ. ಅಂಡ್ ಸ್ಟಾಫ್ನು ಬಹಳ ಚೆನ್ನಾಗಿದೆ. Thank you.
First time ನೀವು ನಮ್ಮ ಗರ್ಭಗುಡಿಗೆ ಎಂಟ್ರಿ ಆದಾಗ ನಿಮ್ಗೆ ಫೀಲ್ ಹೇಗಾಯಿತು? ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಇಲ್ಲಿ ತನಕ?
ನಾವು ಆಕ್ಚುಲಿ ಫುಲ್ ನರ್ವಸ್ ಆಗಿದ್ವಿ ಫಸ್ಟ್ ಬಂದಲ್ಲಿ. ಫಸ್ಟ್ ಒಂದು ಫಿಫ್ಟೀನ್ ಡೇಸ್ ಅಲ್ಲಿ ಹಂಗೆ ನರ್ವಸ್ ಅಲ್ಲಿ ಇತ್ತು. ಆಮೇಲೆ ಮ್ಯಾಮ್ಗೆ ಕನ್ಸಲ್ಟ್ ಮಾಡಿದ್ಮೇಲೆ, ಮ್ಯಾಮ್ ಜೊತೆ ಮಾತಾಡಿದ್ಮೇಲೆ ನಮ್ಗೆಲ್ಲ ಓಕೆ ಅನ್ಸ್ತು. ಓಕೆ, ಪಾಸಿಟಿವ್ ರಿಸಲ್ಟ್ ಬರ್ಬೋದು ಅಂತ ಹೇಳಿ ಹಂಗ ಅನ್ಕೊಂಡಿದ್ವಿ.
ಸಮ್ ಕಪಲ್ಸ್ ಏನು ಅನ್ಕೋತಾರೆ ಅಂದರೆ, I V F ಹಾಸ್ಪಿಟಲ್ಗೆ ಹೋಯ್ತು ಅಂತ ಹೇಳಿದ್ರೆ ಬರೀ I V F ಟ್ರೀಟ್ಮೆಂಟೇ ಮಾಡ್ತಾರೆ ಅಂತ ತಿಳ್ಕೊಂಡಿರ್ತಾರೆ. ನಿಮ್ದು ಪಾಸಿಟಿವ್ ಬಂದಿರೋದು I U I ಮಾಡ್ಕೊಂಡು.
ಹಾ, ಎಸ್.
ಆ ಥರ ಕಪಲ್ಸ್ಗೆ ಏನಂತ ಸಜೆಸ್ಟ್ ಮಾಡ್ತೀರಾ ಮ್ಯಾಮ್?
ನಾನ್ ಮ್ಯಾಕ್ಸಿಮಮ್ ಟ್ರೈ ಮಾಡ್ಬೇಕಂತ ನಾನು ಸಜೆಸ್ಟ್ ಮಾಡ್ತೀನಿ. ಮ್ಯಾಮ್ನು ಹೇಳಿದ್ರು ನಮ್ಗ, ಟೆನ್ ಮೆಂಬರ್ಸ್ ಅಲ್ಲಿ ಟೂ ಮೆಂಬರ್ಸ್ಗೆ ಪಾಸಿಟಿವ್ ಬರ್ಬೋದು ಅಂತ ಹೇಳಿ. ಅಂತೂ ನಾವು ಟ್ರೈ ಮಾಡಿದ್ವಿ, ಪಾಸಿಟಿವ್ ಬಂದಿದೆ ನಮ್ಗೆ.
ಪಾಸಿಟಿವ್ ಬಂದಿದ ತಕ್ಷಣ ನಿಮ್ಮ ಮನೇಲೆಲ್ಲ ಯಾವ ಥರ ಸೆಲೆಬ್ರೇಷನ್ ಮಾಡಿದ್ರಿ?
ಸೆಲೆಬ್ರೇಷನ್ ಅಂತ ಇವಳಿಗೆ ಡೌಟಲ್ಲೇ ಇದ್ಲು ಇನ್ನು. ಇಲ್ಲ, ಇದು ಬರಲ್ಲ ಅಂತ ಟೂ ಡೇಸ್ ಕಂಟಿನ್ಯೂಸ್ ಆಗಿ ಚೆಕ್ ಮಾಡಿದಾಳೆ, ಹೌದೋ ಇಲ್ವೋ ಅಂತ.
ಮ್ಯಾಮ್, ಇವ್ರು ಟ್ರೀಟ್ಮೆಂಟಲ್ಲೆಲ್ಲ ಯಾವ ಥರ ರೆಸ್ಪಾನ್ಸ್ ಮಾಡ್ತಾ ಇದ್ರು?
ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡ್ತಾ ಇದ್ರು. ಕರೆಕ್ಟ್ ಆಗಿ ಕರೆಕ್ಟ್ ಟೈಮ್ ಬರ್ತಾ ಇದ್ರು. ಕರೆಕ್ಟ್ ಆಗಿ ಟ್ಯಾಬ್ಲೆಟ್ಸ್ ಎಲ್ಲ ಕರೆಕ್ಟ್ ಆಗಿ ತಗೊಳ್ತಾ ಇದ್ರು. ಎಲ್ಲದರಲ್ಲೂ ಕೋಆಪರೇಟ್ ಮಾಡಿದ್ದಾರೆ ಟ್ರೀಟ್ಮೆಂಟ್.
ಮ್ಯಾಮ್, ಡೇ ಒನ್ನಿಂದ ಇಲ್ಲಿ ತನಕ ನಮ್ಮ ಜೊತೆಲಿ ಇದ್ದೀರಾ, ಪಾಸಿಟಿವ್ ರಿಸಲ್ಟು ಬಂದಾಯಿತು, ಖುಷಿಯಿಂದ ಇದ್ದೀರಾ. ನಮ್ಮ ಕಡೆಯಿಂದ ಏನಾದರೂ ಚೇಂಜಸ್ ಬೇಕು ಅಂತ ಇಲ್ಲಿ ತನಕ ಅನಿಸಿದ್ಯಾ? ಏನಾದರೂ ಫೀಡ್ಬ್ಯಾಕ್ಸ್ ನಿಮ್ಮ ಕಡೆಯಿಂದ?
ಅಂಥದ್ದು ಏನ್ ನಿಮ್ ಕಡೆಯಿಂದ ನಮ್ ನಮ್ಗೆ ಏನು ಪ್ರಾಬ್ಲಮ್ ಆಗಿಲ್ಲ ಆಕ್ಚುಲಿ. ಟೈಮ್ನು ಅಷ್ಟೇ, ಈ ಟೈಮ್ಗೆ ಬಂದ್ರೆ ಒಂದ್ ಏನೋ ಹಾಫ್ ಅನ್ ಅವರ್ ಹಂಗ ವೇಟ್ ಮಾಡಿವಿ, ತುಂಬಾ ಜಾಸ್ತಿ ಏನ್ ವೇಟ್ ಮಾಡಿಲ್ಲ ನಾವು. ಸೊ ಹಂಗೇನ್ ಫೀಡ್ಬ್ಯಾಕ್ಸ್ ಅಂತೂ ಏನಿಲ್ಲ, ಮ್ಯಾಕ್ಸಿಮಮ್ ನೆಗೆಟಿವ್.
ನಿಮ್ಮ ಥರ ಬೇರೆ ಕಪಲ್ಸ್ ಇಲ್ಲಿ ಬರೋಕ್ಕೆ ಏನಾದರೂ ಒಂದು ಸಜೆಸ್ಟ್ ಮಾಡ್ತೀರಾ ಸರ್?
ಅವರು ಈಗ ಟ್ರೈ ಮಾಡಿದ್ರು ಆಗಿಲ್ಲ ಅಂದರೆ ಜಸ್ಟ್ ಒಂದು ಕನ್ಸಲ್ಟೇಷನ್ ಆದರೂ ಬಂದು ಮಾತಾಡ್ಕೊಂಡು ಹೋಗ್ಬೇಕು. ಅದಾದಮೇಲೆ ಅವ್ರಿಗೆ ಗೊತ್ತಾಗೋದು ಏನಾದರೂ ಪ್ರಾಬ್ಲಮ್ ಇದೆಯಾ ಇಲ್ವಾ ಅಂತ. ಇಲ್ಲ I V F ಅದು ಬೇರೆ ಏನಾದರೂ ಅಂದ್ಕೊಂಡಿರ್ತಾರೆ, ಅದೇನೂ ಅಲ್ಲ. ನಾರ್ಮಲಾಗಿ ಹೇಗೆ ಪ್ರೆಗ್ನೆನ್ಸಿ ಬರುತ್ತೋ ಅದೇ ಥರ ವಿತ್ ಎಲ್ಲ ನಮ್ಮ ನಮ್ಮದೇ ಇರುತ್ತೆ. ಜಸ್ಟ್ ಅದು ಅವರು ಬ್ಯಾಡಾಗಿ ಫೀಲ್ ಆಗ್ತಾ ಇರ್ತಾರೆ, ಬೇರೆದೇನೋ ಅದು I V F ಅಂದರೆ ಬೇರೆ ಥರ ಇದೆ. ಸೊ ಅದೇನಿಲ್ಲ.
Thank you so much, ma'am. Congratulations, ma'am. Have a safe pregnancy.
Thank you.
Thank you.